ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷ ಚುನಾವಣೆಯ ಸಂದರ್ಭದಲ್ಲಿ ತನ್ನ ಚಾಣಾಕ್ಷತೆಯನ್ನು ಮೆರೆದರೆ ಕರ್ನಾಟಕದ ವಿಷಯಕ್ಕೆ ಬಂದ ತಕ್ಷಣ ಯಾಕೆ ಇದ್ದಕ್ಕಿದ್ದ ಹಾಗೆ ಹೈರಾಣಾಗಿಬಿಡುತ್ತೆ ಅಂತ ನನಗೆ ಇನ್ನೂ ತನಕ ಅರ್ಥನೇ ಆಗ್ತಾ ಇಲ್ಲ. ಅದರ ಲೆಕ್ಕಾಚಾರವೇನು, ಯಾವ ಹಿನ್ನೆಲೆಯಲ್ಲಿ ಈ ರೀತಿ ತೀರ್ಮಾನ ಕೈಗೊಂಡಿದೆ ಅಂತ ಈ ದೇಶದ ಯಾವ ವಿಶ್ಲೇಷಕನೂ ಅದನ್ನು ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥದೊಂದು ಪಟ್ಟಿಯನ್ನು ಇದ್ದಕ್ಕಿದ್ದ ಹಾಗೆ ಕಳಿಸಿಬಿಡುತ್ತೆ. ಭಾನುವಾರ ಬಂದಿರುವಂಥ ಪಟ್ಟಿ ಆಗಿದೆ. ಅದನ್ನು ನೋಡಿದ ತಕ್ಷಣ ಗೊತ್ತಾಗತ್ತೆ ಕರ್ನಾಟಕದಲ್ಲಿ ಯಾವ ಸ್ಥಿತಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶ ಬರುತ್ತೆ. ಮೊದಲನೇದಾಗಿ ಹೇಳಬೇಕು ಅಂತಂದರೆ Anantkumarhegade, Uttara Kannada ಜಿಲ್ಲೆಯಲ್ಲಿ Anantkumarhegade ಮೇಲೆ ಇವರು ಆರೋಪಗಳೇನು? ಮೊದಲನೇದಾಗಿ ಈ ವ್ಯಕ್ತಿ ಕಳೆದ 4 ವರ್ಷದಿಂದ ಇರಲೇ ಇರಲಿಲ್ಲ, ಕೆಲಸನೇ ಮಾಡಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಈತ ಕ್ಯಾಂಡಿಡೇಟ್ಗಳ ಜೊತೆ ಪ್ರಚಾರಕ್ಕೆ ಹೋಗಲಿಲ್ಲ. ಆದರೆ ಒಬ್ಬ ಮನುಷ್ಯ 7 ಬಾರಿ ಲೋಕಸಭಾ ಸದಸ್ಯನಾದಂಥ ಚುನಾವಣೆಗೆ ನಿಂತು 6 ಬಾರಿ ಗೆದ್ದುಕೊಂಡ ಮನುಷ್ಯ, ಹಿಂದುತ್ವದ ಪ್ರಖರವಾದಂಥ ಧ್ವನಿ, ಜೊತೆಗೆ ಇವತ್ತಿಲ್ಲ ನಾಳೆ ಏನಾದರೂ ದೊಡ್ಡ ಅಸೆಟ್ ಆಗಬಲ್ಲ ಮನುಷ್ಯ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಚುನಾವಣೆಯ ಸಂದರ್ಭದಲ್ಲಿ ಸಂಖ್ಯೆಯೇ ಪಾರಮ್ಯವನ್ನು ಮೆರೆಯುವಂಥ ಸಂದರ್ಭದಲ್ಲಿ ಗೆಲ್ಲಬೇಕಾದ ವಿನ್ನೆಬಲ್ ಕ್ಯಾಂಡಿಡೇಟ್ ಯಾರು ಅಂತ ನೋಡಿ ಟಿಕೆಟನ್ನು ಕೊಡಬೇಕು, ಅದು ಅನಿವಾರ್ಯ ಕೂಡ. ಆದರೆ VishweshwarHegadeKageri ಎನ್ನುವಂಥ ಹಳಸಿದ ಚಿತ್ರಾನ್ನಕ್ಕೆ ಟಿಕೆಟ್ ಕೊಡುವ ಮೂಲಕ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರವನ್ನು ತನ್ನ ಕೈಯಾರೆ ತಾನೇ ಬಿಟ್ಟು ಕೊಟ್ಟು ಬಿಟ್ಟಿದೆ ಭಾರತೀಯ ಜನತಾ ಪಕ್ಷ. VishweshwarHegadeKageri ಕೆಟ್ಟ ಮನುಷ್ಯ ಅಂತಲೇ ಹೇಳಲ್ಲ, ಆದರೆ ಈತ ಲೋಕಸಭಾ ಕ್ಷೇತ್ರಕ್ಕೆ ಆಗುವಂಥ ಮೆಟಲ್ ಅಲ್ಲ ಇದು. ಇದು ವಿಧಾನಸಭಾ ಅಧ್ಯಕ್ಷ ಆಗಿ ಹೆಡ್ ಮಾಸ್ಟರ್ ಥರ ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ತಡೀರಿ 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 ಅಷ್ಟು ಹೇಳ್ಕೊಂಡಿರ್ಬೇಕಾದಂಥ ಸಭ್ಯಸ್ಥ. ಅವ್ರನ್ನ ಅಷ್ಟಕ್ಕೆ ಸೀಮಿತ ಮಾಡಬೇಕೇ ವಿನಃ ಅವ್ರನ್ನ ಅಂಥ ದೊಡ್ಡದಾದಂಥ ಲಾರ್ಜರ್ ಕ್ಯಾನ್ವಾಸಲ್ಲಿ ಒಬ್ಬ ಲೋಕಸಭಾ ಸದಸ್ಯನನ್ನಾಗಿ ಮಾಡ್ತೀನಿ ಅಂತ ಹೋಗೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. Anantkumarhegade ಬಗ್ಗೆ ನೀವು ಸಾವಿರ ಹೇಳಬಹುದು, ಆದರೆ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಮನುಷ್ಯ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತಿದ್ರೂ ಅಸೆಟ್. ಆತನ ಮೇಲೆ ಮೊದಲಿದ್ದಂಥ ಆರೋಪಗಳೇನು? ಈತ ಸಂವಿಧಾನವನ್ನು ಬದಲಿಸ್ತೇನೆ ಅಂತ ಹೇಳಿದರು, ಆದ್ದರಿಂದ ಇವರ ಸಚಿವಗಿರಿಯನ್ನು ಕಿತ್ಕೊಳ್ಳಲಾಯಿತು, ಅವರ ಎಲ್ಲ ರೀತಿಯಾದಂಥ ಅವ್ರಿಗಿದ್ದಂಥ ಪಾರಮ್ಯವನ್ನು ವಿಡ್ರಾ ಮಾಡಿಕೊಳ್ಳಲಾಯಿತು. ಅವ್ರಿಗಿದ್ದಂಥ ಕ್ಯಾನ್ವಾಸ್ ಇದೆ, ಆ ಕ್ಯಾನ್ವಾಸನ್ನು ಭಾರತೀಯ ಜನತಾ ಪಕ್ಷ ಕಿತ್ಕೊಂತು. ಯಾಕೆ? ಅತ್ಯಂತ ವಿವಾದಾತ್ಮಕವಾದ ಹೇಳಿಕೆಯನ್ನು ಕೊಟ್ಟಿದೆ. ಏನಂತ ಹೇಳಿದರೆ, ಸಂವಿಧಾನವನ್ನು ಪ್ರತಿ ಬಾರಿಯೂ ಬದಲಿಸ್ತಾನೇ ಇರಬೇಕು, ಹಳೆಯ ಸಂವಿಧಾನದಲ್ಲಿ ಬದುಕಕ್ಕಾಗೋದಿಲ್ಲ, ತಿದ್ದುಪಡಿ ಮಾಡುವುದಕ್ಕೂ ಬದಲಾವಣೆ ಮಾಡೋದಕ್ಕೂ ಏನು ವ್ಯತ್ಯಾಸ ಇದೆ? ಇದೇ ಮಾತನ್ನು ಕಾಂಗ್ರೆಸ್ನವರು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದಾಗ ಬೇಸರ ಇಲ್ಲ ನಿಮಗೆ. ಅದೇ CPI CPMನವರು ಎಡಚರರು ಈ ಸಂವಿಧಾನದಲ್ಲಿ ಆಗೋದಿಲ್ಲ, ಈಗಿರುವಂಥ ಎಲ್ಲ ತನಿಖಾ ಸಂಸ್ಥೆಗಳ ಶಕ್ತಿಯನ್ನು ಕಿತ್ಕೋಬೇಕು, ರಾಜ್ಯಪಾಲರು ಕುಲಪತಿಗಳನ್ನು ಮಾಡುವಂಥ ಅವರ ಹಕ್ಕನ್ನು ಅಧಿಕಾರವನ್ನು ಕಿತ್ತಾಕಬೇಕು, ಸಂವಿಧಾನ ಬದಲಿಸಬೇಕು ಅಂತ ಬೆಳಗ್ಗೆ ಎದ್ದು ಪತ್ರಿಕಾಗೋಷ್ಠಿ ಮಾಡಿದಾಗ ಈ ದೇಶದಲ್ಲಿ ಯಾರೂ ಧ್ವನಿಯನ್ನು ಎತ್ತೋದಿಲ್ಲ. ಆದರೆ ಒಬ್ಬ Anantkumarhegade ಸಂವಿಧಾನ ಬದಲಿಸಬೇಕು ಅಂತ ಲಾರ್ಜರ್ ಸ್ಪೆಕ್ಟ್ರಮಲ್ಲಿ, ಅಂದರೆ ಬೇರೆ ಅರ್ಥದಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ದೊಡ್ಡದಾಗಿ ಬಣ್ಣಿಸಿ ಹೇಗೆ ನೂಪುರ್ ಶರ್ಮಾ ಅವರನ್ನು ಇವತ್ತು ಮೂಲೆಯಲ್ಲಿ ಕೂಡಿ ಹಾಕಿ ತಳ್ಳಲಾಗಿದೆಯೋ ಕೂಪಕ್ಕೆ, ಅದೇ ರೀತಿಯ ಕೆಲಸವನ್ನು ಮಾಡಲಾಗಿದೆ. Anantkumarhegade ಒಂದು ಪತ್ರವನ್ನು ಬರೆದಿದ್ದಾರೆ ಅವರು ಟಿಕೆಟ್ ತಪ್ಪಿದ ತಕ್ಷಣ. ನಿಜಕ್ಕೂ ಹೇಳ್ತೀನಿ, ನಾನು ಅದನ್ನು ಓದಿದ ತಕ್ಷಣ ನನಗೆ ಕಣ್ಣಲ್ಲಿ ದಳದಳ ನೀರು ಬಂತು. ಭಾವನಾತ್ಮಕವಾದಂಥ ಪತ್ರ, ಭಾವೋದ್ವೇಗಕ್ಕೆ ಒಳಗಾದಂಥ ಪತ್ರ. ಸಂಸ್ಕೃತ ಭೂಯಿಷ್ಠ ಕನ್ನಡ ಅದು ಬೇರೆ ವಿಚಾರ, ಅದಕ್ಕೆ ಒಂದು ನೀವು ಕನ್ನಡ ಡಿಕ್ಷನರಿ ಇಟ್ಕೊಂಡು ಪತ್ರ ಓದಬೇಕು, ಉಳಿದವ್ರಿಗೆ ಅರ್ಥ ಆಗಲ್ಲ. ನಮ್ಮಂಥ ಸಾಹಿತ್ಯ ಓದೋರು ಒಂಚೂರು ಪಾರು, ನಾವೇನು ದೊಡ್ಡ ಸಾಹಿತ್ಯ ಅಲ್ಲ, ಸ್ವಲ್ಪ ಕನ್ನಡವನ್ನು ಬಲ್ಲಂಥವ್ರು ನಮ್ಗೆ ಅರ್ಥ ಆಗತ್ತೆ, ಬೇರೆದವ್ರು ಭಾರಿ ಕಷ್ಟ. ಆದರೆ ಅದರ ಒಳ ಇಂಗಿತವನ್ನು ಅರ್ಥ ಮಾಡಿಕೊಂಡಾಗ ಇಂಥ ಒಬ್ಬ ವ್ಯಕ್ತಿಯನ್ನು ಈ ಸಂದರ್ಭದಲ್ಲಿ ಆತ ನನ್ನ ಪಕ್ಕಕ್ಕೆ ತಳ್ಳಿ, ಆಗಲಿ Anantkumarhegade ಕೊಡಲಿಲ್ಲ ಟಿಕೆಟು ಅಂತ ಅಂದ್ಕೊಳ್ಳಿ, ಅದಕ್ಕಿಂತ ಒಬ್ಬ ಒಳ್ಳೆ ಕ್ಯಾಂಡಿಡೇಟನ್ನು ತಯಾರು ಮಾಡೋ ತಾಕತ್ತು ನಿಮ್ಮ ಕಡೆ ಇಲ್ವಲ್ರಿ? ಅದಕ್ಕಿಂತ ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ನಿಮ್ಮ ಹತ್ರ ಯಾರಿದ್ದಾರೆ? ಫೈಟಲ್ಲಿದ್ದವರು ಚಕ್ರವರ್ತಿ ಸೂಲಿಬೆಲೆ, ಮತ್ತು ಇನ್ನೊಬ್ಬರು ಬಂದದ್ದು ಚಾನಲ್ ಹೆಡ್ ಆದಂಥ ಹರಿಪ್ರಕಾಶ್ ಕೋಣೆಮನೆ. ಹರಿಪ್ರಕಾಶ್ ಕೋಣೆಮನೆ ಇಲ್ಲಿವರೆಗೂ ಪತ್ರಕರ್ತರಿದ್ರು, ಇದ್ದಕ್ಕಿದ್ದ ಹಾಗೆ ಅವರು ಮಾಧ್ಯಮ ವಕ್ತಾರರಾಗ್ಬಿಡ್ತಾರೆ ಚಾನಲ್ಗೆ. ನೋಡಿ ಹೇಗಿದೆ ನಮ್ಮ ಪತ್ರಿಕಾ ಧರ್ಮ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ನೋಡಿ. ಹರಿಪ್ರಕಾಶ್ ಕೋಣೆಮನೆ ಅವರು ವ್ಯಕ್ತಿಗತವಾಗಿ ನಾನು ಮಾತಾಡ್ತಾ ಇಲ್ಲ, ಇರುವಂಥ ಸಿದ್ಧಾಂತದ ಬಗ್ಗೆ ಹೇಳ್ತೀನಿ. ಈ ಹರಿಪ್ರಕಾಶ್ ಕೋಣೆಮನೆ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿಸಿ ಚಾನಲ್ ಮಾಡ್ತಾರೆ, ನಿರಪೇಕ್ಷವಾದ ಚಾನಲ್ಲು, ನಿಷ್ಪಕ್ಷಪಾತವಾದ ಚಾನಲ್ಲು ಅಂತ ಎಲ್ಲ ಹೇಳ್ಕೊಂಡು, ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಕೈಕಾಲು ಹಿಡಿದು ಮಾಧ್ಯಮ ಪ್ರಚಾರಕರಾಗ್ಬಿಡ್ತಾರೆ. ಮಾಧ್ಯಮ ಪ್ರಚಾರಕರಾದವರು ಇದ್ದಕ್ಕಿದ್ದ ಹಾಗೆ ಕಟ್ ಮಾಡಿದರೆ, ಮಾಧ್ಯಮ ವಕ್ತಾರರಾದವರು ಇದ್ದಕ್ಕಿದ್ದ ಹಾಗೆ ಟಿಕೆಟ್ಗೆ ಗೋಗರ್ಲಿಕ್ಕೆ ಶುರು ಮಾಡ್ತಾರೆ. ಪಾಪ ವಿಜಯೇಂದ್ರ ಹೋಗಿ ಇವ್ರ ಪರವಾಗಿ ಬ್ಯಾಟ್ ಮಾಡ್ಲಿಕ್ಕೆ ಮಾಡಬೇಕಾಗತ್ತೆ, ಟಿಕೆಟ್ ಕೊಡಿ, ಟಿಕೆಟ್ ಕೊಡಿ, ಟಿಕೆಟ್ ಕೊಡಿ ಅಂತ. ಎಂಥ ದಯನೀಯ ಸ್ಥಿತಿ ಇದು. ಯಾರು ವೃತ್ತಿಪರವಾಗಿ ಇಷ್ಟು ವರ್ಷ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೋ ಅವ್ರನ್ನ ಹಿಡಿದು ಹಂಗೆ ಹಿಡಿದು ಕೆಲಸ ಮಾಡಿಸಿ ಅನಂತಕುಮಾರ್ ಹೆಗಡೆಗೆ ನೋಡಪ್ಪ ನೆಕ್ಸ್ಟ್ ಟೈಮ್ ನೀನು ಕೆಲಸ ಮಾಡಲಿಲ್ಲ ಅಂದರೆ ಹಿಂಗಾಗತ್ತೆ ಅಂತ ಹೆದರ್ಸಿ ಬೆದರಿಸಿ ಟಿಕೆಟ್ ಕೊಟ್ಟಿದ್ರೆ ಒಂದು ಗೌರವ ಇರೋದು. ಉತ್ತರ ಕನ್ನಡ ಈಸಿಯಾಗಿ ಗೆದ್ಕೊಂಡ್ಬರ್ಬೋದು. ಇನ್ನೊಬ್ಬರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಮೈಸೂರಲ್ಲಿ, ಹೆಸರು ಹೇಳಲಿಕ್ಕೆ ಇಷ್ಟುದ್ದ ಹೆಸರು ಹೇಳ್ಬೇಕು ನಾವು ಒಡೆಯರ್ ಅವ್ರಿಗೆ. ಅವ್ರ ಹೆಸರು ಹೇಳಲಿಕ್ಕೆ ನಾನು 3 ಸಲ ಉಸಿರು ಮೇಲೆ ತೊಗೊಂಡು ಕೆಳಗಿಳಿಸ್ಬೇಕು. ಅವರು ಭಾಷಣ ಮಾಡ್ತಾರೆ. ನೀವು ಮೊನ್ನೆ ಒಂದು ಇದರಲ್ಲಿ ಚುನಾವಣಾ ಪ್ರಚಾರ ಭಾಷಣ ಕೇಳಲಿಕ್ಕೆ ಹೋಗಿದ್ದೆ ನಾನು. ಆತ ಕನ್ನಡದಲ್ಲಿ ಮಾತಾಡಿದರೆ ತೆಲುಗುದಲ್ಲಿ ಕೇಳಿಸ್ದಂಗೆ ಕೇಳಿಸುತ್ತೆ. ವುಡನ್ ಫೇಸು, ನಿರ್ಭಾವುಕವಾದ ಮುಖ, ಧ್ವನಿಯಲ್ಲಿ ತಾರಕ ಸ್ತರವೇ ಇಲ್ಲ, ಏನು ಹೇಳ್ತಾರೆ ಅಂತ ಅರ್ಥ ಆಗೋದಿಲ್ಲ. ವ್ಯಕ್ತಿ ಒಳ್ಳೆಯವರು ಇರಬಹುದು, ಅಭಿವ್ಯಕ್ತಿಯೇ ಇಲ್ಲ. ಒಳ್ಳೆ ಭಾಷಣಕಾರ ಲೋಕಸಭಾ ಸದಸ್ಯ ಆಗಬೇಕು ಅಂತ ನಾನು ಹೇಳೋದಿಲ್ಲ. ನಿಮ್ಮೊಳಗೆ ಆ ಹಠ ಇದ್ದರೆ, ನಿಮ್ಮೊಳಗೆ ಅಂಥದ್ದೊಂದು ಏನಾದ್ರು ಮಾಡಿ ಸಾಧಿಸ್ಬೇಕು ಅನ್ನುವಂಥ ಒಳಗಡೆ ಮೆಟಲ್ ಇದ್ದರೆ ತಂತಾನೆ ಧ್ವನಿ ಬರುತ್ತೆ. ನನಗೆ ಹೆಂಗೆ ಧ್ವನಿ ಬಂತು? ನಾನು ವೃತ್ತಿಪರ ಭಾಷಣಕಾರ ಅಲ್ಲ ನಾನು, ಆದರೆ ನನ್ನೊಳಗೆ ಕುದೀತಾ ಇದೆ ಹಿಂದುತ್ವದ ಬಗ್ಗೆ, ರಾಷ್ಟ್ರದ ಬಗ್ಗೆ ಕುದೀತಾ ಇರೋದ್ರಿಂದ ನಂಗೆ ಧ್ವನಿ ಬರುತ್ತೆ. ಈ ಮನುಷ್ಯ ಕ್ಯಾಂಡಿಡೇಟ್ ಆದಮೇಲೆ ನಾನು ಕ್ಯಾಂಡಿಡೇಟನ್ನು ತನಗೆ ತಾನು ಮೈದಳಿಸಿಕೊಳ್ಳುವ ಪ್ರಯತ್ನವನ್ನೇ ಮಾಡಿಲ್ಲ.
ಹಾಗೆ ನೋಡಿದ್ರೆ ಅವ್ರ ಪಕ್ಕದಲ್ಲಿರುವಂಥ ಪ್ರತಾಪ್ ಸಿಂಹನೇ ಕ್ಯಾಂಡಿಡೇಟು ಅಂತ ಎಲ್ಲರಿಗೂ ಅನ್ಸುತ್ತೆ. Pratapsimha ಇವ್ರಿಗಿಂತ ಹೆಚ್ಚು ತಾರಕ ಸ್ವರದಲ್ಲಿ ಮಾತಾಡ್ತಾರೆ, ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾರೆ, ದೇಶದ ಬಗ್ಗೆ ಮಾತಾಡ್ತಾರೆ, ರಾಷ್ಟ್ರಾಭಿಮಾನದ ಬಗ್ಗೆ ಮಾತಾಡ್ತಾರೆ, ನರೇಂದ್ರ ಮೋದಿ ಬಗ್ಗೆ ಮಾತಾಡ್ತಾರೆ. ಅವಾಗ ಪಕ್ಕದ ಎದುರು ಕೂತಿರುವಂಥ ಸಭಿಕರಿಗೆ ಅನ್ಸತ್ತೆ, ಎಂಥ ದುರ್ದೆಸೆ ಬಂದಿದೆ ಭಾರತೀಯ ಜನತಾ ಪಕ್ಷಕ್ಕೆ, ಅನಗತ್ಯವಾಗಿ ಈ ಹುಡುಗನ ಟಿಕೆಟ್ ಕ್ಯಾನ್ಸಲ್ ಮಾಡಿ ಇವ್ರು ಕೊಟ್ಟಿದಾರಲ್ಲ ವುಡನ್ ಫೇಸ್ಗೆ, ಏನು ಉಪಯೋಗ ಇದರಿಂದ, ನಾಳೆ ಈ ಮನುಷ್ಯನ ಹುಡ್ಕೊಂಡು ನಾವು ಎಲ್ಲಿ ಹೋಗೋಣ ಅಂತ ಅವ್ರಂತಾರೆ. ಇಲ್ಲಿರುವಂಥ ನಗರಾಧ್ಯಕ್ಷ, ಜಿಲ್ಲಾಧ್ಯಕ್ಷ, 108 ಜನ ಪದಾಧಿಕಾರಿಗಳಿದಾರಲ್ಲ, ಯಾರು ಹೊಸಬರು ಬಂದರು ನಾವು ಗೆಲ್ಲಿಸ್ಕೊಂಡ್ ಬರ್ತೀವ್ರಿ, ಪಕ್ಷಕ್ಕೆ ನಿಷ್ಠರಾಗಿದ್ದೀವ್ರಿ ನಾವು, ಪಕ್ಷ ಬಿಟ್ಟು ಏನೂ ಇಲ್ಲ ರೀ ನಮಗೆ ಅಂತ ದಯನೀಯ ಸ್ಥಿತಿಯಲ್ಲಿ ಕಾವಂದರೆ ಕಾವಂದರೆ ಈ ಅರಮನೆಗಳ ನಗರಿಗೆ ಒಂದು ಸ್ವಭಾವ ಬಂದ್ಬಿಡುತ್ತೆ. ಏನಂದರೆ ರಾಜರ ಊರಲ್ವಾ, ರಾಜರು ಹಿಂಗೆ ಬಕ್ಕೊಂಡಿರೋದೇ ಜೀವನ ಬಿಡ್ತದೆ ನಮ್ದು, ಆ ರೀತಿ ಬಂದು ಕೂತಿದ್ದಾರೆ. ಅಂಥದ್ದು ಇನ್ನೊಂದು ಟಿಕೆಟ್. ಮೂರನೇ ಟಿಕೆಟ್ ಹೇಳ್ತೀನಿ, ಸುಧಾಕರ್ ಅಂತ ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರಕ್ಕೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಒಬ್ಬ ಟ್ಯೂಷನ್ ಮಾಸ್ಟರಿಗೆ ಸೋರಿಸಿದ್ರು, pradeepeshwar ಅಂತೇಳಿ. ಕಾರಣ ಏನು? ಕೋವಿಡ್ ಸಂದರ್ಭದಲ್ಲಿ ಈ ಮನುಷ್ಯ ಮಾಡಿದಂಥ ಹಠಾಟೋಪಗಳಿದಾವಲ್ಲ, ಆಸ್ಪತ್ರೆ ಮೇಲೆ ಈತ ಮಾಡಿದಂಥ ದಬಾವಣೆ ಇದೆಯಲ್ಲ, ದುಡ್ಡು ವಸೂಲಿ ಮಾಡಿದ ರೀತಿ ಇದೆಯಲ್ಲ, ಇದೆಲ್ಲವನ್ನು ನೋಡಿ ರೋಸಿ ಹೋಗಿ ಕಳೆದ ಬಾರಿ ಸೋಲಿಸಿದ್ರು ಇವರು. ಈಗ ಅವರಿಗೆ ಲೋಕಸಭಾ ಟಿಕೆಟ್. ಈತ ಮಾಡಬಹುದಾದಂಥ ಅಚ್ಚುಕಟ್ಟಾದ ಕೆಲಸ ಏನಂದ್ರೆ, ಈತನ ವಿಗ್ಗನ್ನು ಸರಿಯಾಗಿ ಅಚ್ಚುಕಟ್ಟಾಗಿ ಹಾಕಿಕೊಳ್ಳಬಲ್ಲ, ಒಳ್ಳೆ ಡ್ರೆಸ್ ಮಾಡ್ಕೋಬಲ್ಲ. ಈತ ಡಾಕ್ಟರ್ ಅಂತ ಹೆಂಗೆ ಡಾಕ್ಟರ್ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಈತನಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ಕೊಂಬರ್ಲಿಕ್ಕೆ ಆಗಲಾರದ ಮನುಷ್ಯನನ್ನು ನೀವು ಟಿಕೆಟ್ ಕೊಟ್ಕೊಂಡು ಲೋಕಸಭಾ ಚುನಾವಣೆ ಗೆದ್ಕೊಂಬ ಅಂದರೆ ಎಲ್ಲಿಂದ? ಅಲ್ಲ ರೀ, 100 ಮೀಟ್ರ್ ರೇಸ್ ಓಡೋಕ್ಕಾಗಲ್ಲ, 10 ಕಿಲೋಮೀಟ್ರದ್ದು ರೇಸಿಗೆ ನೀವು ಕಳಿಸಿದರೆ ಎಲ್ಲಿಂದ ಗೆದ್ಕೊಂಬರ್ತಾರೆ ರೀ? ಯೋಚನೆ ಮಾಡಿ, ಕಾಮನ್ ಸೆನ್ಸ್ ಇದು, ಬೇರೆ ಏನು ಬೇಕಾಗಿಲ್ಲ. ನಾಲ್ಕನೇದು Jagadishshettar. ಅಲ್ಲ ರೀ, ಬೆಳಗಾವಿ ಕ್ಷೇತ್ರ ನಾವು ಬೇಕಂದ್ರೂ ಬೇಡ ಅಂದರೂ ಮರಾಠಿ ಪಾರಮ್ಯ ಇರುವಂಥ ಜಾಗ, ಹಿಂದುತ್ವದ ಪ್ರಖರತೆ, ಶಿವಾಜಿ ಮಹಾರಾಜನ ಜಾಗ. ನಾವಿಲ್ಲಿ ಭಾಷೆಯ ಬಗ್ಗೆ ಹೋಗೋದು ಬೇಡ. ಅಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ಭಾಷೆವಾರು ಇದ್ದಾರೆ, ಯಾವ ಜಾತಿ ಇದೆ, ಅದರ ಲೆಕ್ಕಾಚಾರ ಮೇಲೆ ನೀವು ಟಿಕೆಟ್ ಕೊಡಬೇಕು, ಅನಿವಾರ್ಯ ಅದು. ನಾವು ಕನ್ನಡಿಗರಿಗೆ ಕೊಡ್ತೀವಿ ಅಂತ ಜಗಳ ಮಾಡೋದಲ್ಲ, ಕನ್ನಡಿಗರಿಗೆ ಕೊಡಿ. ಮರಾಠಿ ಭಾಷೆಯನ್ನು ಬಂದಂಥ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬಲ್ಲಂಥ, ಇಬ್ಬರ ಮಧ್ಯೆ ಸಹಬಾಳ್ವೆಯನ್ನು ರೂಪಿಸಬಲ್ಲಂಥ, ಬೆಳಗಾವಿ ಅಭಿವೃದ್ಧಿಯ ಬಗ್ಗೆ ಕನಸಿರುವಂಥ ವ್ಯಕ್ತಿಗೆ ನೀವು ಯಾರಿಗೆ ಸ್ಥಳೀಯನಿಗೆ ಟಿಕೆಟ್ ಕೊಟ್ಟಿದ್ರೆ ಗೆದ್ಕೊಂಬರೋರು. ಸ್ವತಃ Prabhakarkore ಅವರು ಹೇಳಿದ್ರಿ ಮಾತನ್ನ, ನಾನಲ್ಲ. ನೀವು ಕೊಟ್ಟದ್ದು ಯಾರಿಗೆ? ಮಂಗಳ ಅಂಗಡಿಯವರ ಬೀಗರಿಗೆ, ಜಗದೀಶ್ ಶೆಟ್ಟರ್ಗೆ. ಈ ಮನುಷ್ಯಗೆ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಲಿ ಗೋಪನಕೊಪ್ಪ, ನಾಗಶೆಟ್ಟಿಕೊಪ್ಪ ಅಲ್ಲಿ ಸುತ್ತಮುತ್ತಲು ಓಟೆ ತಗೊಳಕ್ಕಾಗಲಿಲ್ಲ. ಮುಸಲ್ಮಾನರ ಜೊತೆಗಿದ್ರು ಈತನಿಗೆ, ಲಿಂಗಾಯತರ ಜೊತೆಗಿದ್ರು, ಎಲ್ಲರ ಜೊತೆಗಿದ್ರು. ಇಡೀ ಕಾಂಗ್ರೆಸ್ ಸೋನಿಯಾ ಗಾಂಧಿಯಿಂದ ಹಿಡಿದು ಎಲ್ಲರೂ ಈತನ ಪ್ರಚಾರಕ್ಕೆ ಬಂದರು. ಈತ ಒಬ್ಬ ಮಹೇಶ್ ತೆಂಗಿನಕಾಯಿ ಅನ್ನುವಂಥ ವ್ಯಕ್ತಿ ಎದುರುಗಡೆ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಹೋದಂಥ ಮನುಷ್ಯ. ಭಾರತೀಯ ಜನತಾ ಪಕ್ಷದ ವಿರುದ್ಧ, ಭಾರತೀಯ ಜನತಾ ಪಕ್ಷದಿಂದ ಎಲ್ಲ ಸೌಲಭ್ಯಗಳನ್ನು ಪಡೆದು, ಎಲ್ಲ ಹುದ್ದೆಗಳು ಎಲ್ಲವನ್ನೂ ಪಡೆದು ಫಲಾನುಭವಿಯಾದ ಮನುಷ್ಯ ಟಿಕೆಟ್ ಕೊಡಲಿಲ್ಲ ಅಂತ ಕಾಂಗ್ರೆಸ್ಗೆ ಎದ್ದು ಹೋದವ್ರನ್ನ ವಾಪಸ್ ಕರ್ಕೊಂಬಂದು ಬೆಳಗಾವಿ ನಿಲ್ಲಿಸಿದ್ದಾರೆ. ಅಂದರೆ ಅಂಥ ದಿವಾಳಿ ಸ್ಥಿತಿಗೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಬಂದಿದೆಯಾ? ಬೇರೆ ಯಾರು ನಿಮ್ಗೆ ದಿಕ್ಕಿಲ್ವಾ? ಕರ್ಕೊಂಬಂದದ್ದೇ ಈ ಬೆಳಗಾವಿ ಟಿಕೆಟ್ ಕೊಡಕ್ಕ? ಮಂಗಳ ಅಂಗಡಿಯವ್ರು ಬೀಗರು ಅನ್ನೋ ಕಾರಣಕ್ಕೆ ಟಿಕೆಟ್ ಕೊಡ್ತೀರಾ? ಗೆಲ್ಲುವ ಯಾವ ಮಾನದಂಡ ಜಗದೀಶ್ ಶೆಟ್ಟರ್ಗಿದೆ? ದಯವಿಟ್ಟು ನನಗೆ ನೀವು ಹೇಳಬೇಕು.
ಕೊಡದೆ ಆಗಿದ್ರಲ್ಲಿ ಹಾವೇರಿ ಕೇಳಿದ್ರು, ಹಾವೇರಿ ಕೊಡಬೇಕಾಗಿತ್ತಲ್ಲಿ, ಹಾವೇರಿ ಕೊಡಲಿಲ್ಲ. ಧಾರವಾಡಕ್ಕೆ ಕೊಡಿ ಅಂತಾರೆ, ಧಾರವಾಡ ಕೊಡೋ ಪ್ರಶ್ನೆನೇ ಬರಲ್ಲ. ಪ್ರಹ್ಲಾದ್ ಜೋಶಿ ಅಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ. ಇಂಥವರನ್ನು ಇವರು ಇವತ್ತು ಚುನಾವಣೆಗೆ ನಿಲ್ಲಿಸಿ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಗೆಲ್ಲಬೇಕು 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 ಅಂದರೆ ವಿಜಯೇಂದ್ರ ಏನು ಮಾಡೋಕ್ಕೆ ಸಾಧ್ಯ, ಉಳಿದವ್ರು ಏನು ಮಾಡೋಕ್ಕೆ ಸಾಧ್ಯ, ಯಾರೂ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವರ ಲೆಕ್ಕಾಚಾರವೇ ತಪ್ಪಿದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಪಾರಮ್ಯವನ್ನು ಮೆರೆದು ವಿಜಯ ದುಂದುಬಿಯನ್ನು ಮೊಳಗಿಸುವಾಗ ಕರ್ನಾಟಕದಲ್ಲಿ ಮತ್ತೆ ಹೈರಾಣ ಸ್ಥಿತಿಗೆ ಬರುತ್ತೆ. ಏನು ಮಾಡೋಣ ಹೇಳಿ? ತಮಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ನಿಷ್ಪಕ್ಷಪಾತವಾಗಿ ನಿರಪೇಕ್ಷವಾಗಿ ಮಾತನಾಡಿದಂಥ ಮಾತು ಯಾವುದೂ ವ್ಯಕ್ತಿಗತ ಅಲ್ಲ. ಇದರಲ್ಲಿ ಬರುವ ಪಾತ್ರಗಳು ನಡೆದಿರುವಂಥ ವಿದ್ಯಮಾನಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದಂಥದ್ದು. ಇದರಲ್ಲಿ ನನ್ನ ವೈಯಕ್ತಿಕವಾದ ಪೂರ್ವಾಗ್ರಹ ಏನೂ ಇಲ್ಲ. ರಾಷ್ಟ್ರದ ಸಮಷ್ಟಿ ಪ್ರಜ್ಞೆಯಿಂದ ನಾಡಿನ ಅಭ್ಯುದಯದ ದೃಷ್ಟಿಯಿಂದ ಮಾತನಾಡಿದಂಥ ಮಾತು. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.